ನನ್ನ ಹೆಸರು ಸ್ವಾಮಿ ಅಂತ.
ಯಾವ ಊರು ಸರ್?
ಬಾಚಲೆ.
ಬಚ್ಚಳ್ಳಿ. ಎಷ್ಟು ವರ್ಷದಿಂದ ವ್ಯವಸಾಯಕ್ಕೆ ಬಂದಿದ್ದೀರಾ? ಇವಾಗ ಬಂದಿರೋದೇ ಇಲ್ಲ?
2 ವರ್ಷ ಆಯಿತು.
2 ವರ್ಷದಿಂದ ವ್ಯವಸಾಯ ಮಾಡ್ತಾರೆ. ಎಷ್ಟು ಎಕರೆ ಒಂದು ಇದು ಬೀಟ್ರೋಟ್ ಹಾಕಿರೋದು?
3.25 ಎಕರೆ.
3.25 ಎಕರೆ.
ಹ್ಞೂ.
ಎಷ್ಟು ಕೆಜಿ ಇತ್ತು?
ಇದು 6 ಡಬ್ಬಿ.
ಅಂದರೆ ಎಷ್ಟು ಒಂದು ಡಬ್ಬಿ?
6 ಪ್ಯಾಕೆಟು.
6 ಪ್ಯಾಕೆಟು. ಅಂದರೆ ಒಂದು ಡಬ್ಬಿಗೆ ಎಷ್ಟು?
ಒಂದು ಡಬ್ಬಿಗೆ 1000.
1,000. ಅಂದರೆ ಇದು ಇಳುವರಿ ಎಷ್ಟು ಎಕ್ಸ್ಪೆಕ್ಟ್ ಇದೆ?
ಅದೇ ಒಂದು 7 ಟನ್ ಬರ್ಬೋದು.
7 ಟನ್ನು. ಅಂದರೆ ಎಷ್ಟು ಖರ್ಚು ಎಷ್ಟಾಗುತ್ತೆ?
6 ಖರ್ಚು ಒಂದು 15 ಆಯ್ತು.
15,000. ಅಂದರೆ ಉಳುಮೆಯಿಂದ ಹಿಡಿದು ಉಳುಮೆ ಮತ್ತು ಗೊಬ್ಬರ ಔಷಧಿ.
ಹ್ಞೂ. ಗೊಬ್ಬರ ಔಷಧಿ ಎಲ್ಲ ರೇಟ್.
ಎಷ್ಟು ಔಷಧಿ ತಗೊಂಡಿದೆ ಈಗ ಇದು?
ಈಗ ನಾನು 2 ಹೊಡೆದೀನಿ.
ಇದು ಸೀಡ್ ಯಾವುದು?
ಕಾಂಡವರು.
ಕಾಂಡವರ್. ಇದು ಬಿಟ್ಟು ಕಾಂಡವರ್ ಬಿಟ್ಟು ಬೇರೆ ವೆರೈಟಿಗಳಿದೆಯಾ?
ಅವ
ಅಂದರೆ ಇದು ಚೆನ್ನಾಗಿ ನಿಮ್ಮ ಏರಿಯಾಕ್ಕೆ ಚೆನ್ನಾಗಿ ಬರುತ್ತೆ.
ನಮ್ಮ ಮೇಲೆ ಚೆನ್ನಾಗಿ ಬರೋದು.
ನಿಮ್ಮ ಈ ಬಾಚಳಿ ಏರಿಯಾದಲ್ಲಿ ಎಷ್ಟು ಎಕರೆ ಮಾಡ್ತಾರೆ ಇದನ್ನ ಬೀಟ್ರೂಟು?
ಇದು ಸುಮಾರು 0.75% ಹಾಕ್ತಾರೆ, ಒಂದು ಅರ್ಧ ಪರ್ಸೆಂಟ್ ಹಾಕ್ತಾರೆ.
ಅಂದರೆ ಊರಲ್ಲಿ ನೀರಾವರಿ ಮಾಡಿರೋರ್ಲು ಒಂದು 75 ಭಾಗ. ಯಾವ ಸೀಸನ್ಗೆ ಇದು ಚೆನ್ನಾಗಿ ರೇಟ್ ಐತೆ?
ಈ ಸೀಸನು ಮತ್ತು ಜುಲೈ.
ಇವಾಗ ಏನು ರೇಟ್ ಇದೆ ಇದು?
ಇವಾಗ 40 ರೂಪಾಯಿ.
40 ರೂಪಾಯಿ. ಇನ್ನೆಷ್ಟು ದಿನ ಬೇಕು ಇದು ಕಟಿಂಗ್ ಆಗೋಕ್ಕೆ?
ಇದು 100.
ಇದರಿಂದ ಹಿಡಿದು ಇನ್ನೊಂದು ವಾರ ಬೇಕಾ ಈಗ?
ಹ್ಞೂ.
ಈಗ 3.25 ಎಕರೆಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಈಲ್ಡು?
ಇದು ಅದೇ ಒಂದು ನಿನ್ನೆ ಒಂದು 6 ಡಬ್ಬಿಗೆ ಕೊಟ್ಟರ, ಅದು 2.40ಕ್ಕೆ ಆಗುತ್ತೆ.
ಹಾಂ, 2,40,000. ಅಂದರೆ ಖರ್ಚು ಒಂದು 15,000 ಆಗುತ್ತೆ.
ಖರ್ಚು ಒಂದು 15ರಿಂದ 30 ಆಗುತ್ತೆ. ಕಳೆ ಗಿಳೆ ಎಲ್ಲ ತೆಗಿಸ್ಬೇಕು.
ಎಲ್ಲ ಮಣ್ಣಲ್ಲೂ ಬರುತ್ತಾ?
ಹ್ಞೂ, ಎಲ್ಲ ಮಣ್ಣು ಬರುತ್ತೆ.
ಅಂದರೆ ಇದು ನಿಮ್ಮಲ್ಲಿ ನಿಮ್ಮದು ಬ್ಲ್ಯಾಕ್ ಸಾಯಿಲು.
ಹ್ಞೂ.
ಬ್ಲ್ಯಾಕ್ ಸಾಯಿಲ್ ಅಧಿಕವಾಗಿ ಇಳುವರಿ ಬರುತ್ತಾ ಇಲ್ಲ ಎಲ್ಲ?
ಎಲ್ಲ ಬರ್ತವಣ ಕೆಂಪು ಮಣ್ಣು ಇದು ಎರಡು.
ಅಂದರೆ ನಿಮ್ಮ ಕಡೆ ಎಲ್ಲ ಬರೀ ಬ್ಲ್ಯಾಕ್ ಸಾಯಿಲ್ ಜಾಸ್ತಿ ಇಲ್ಲಿ.
ಈ ಕಡೆ ಬ್ಲ್ಯಾಕು, ಆ ಕಡೆ ಎಲ್ಲ ಕೆಂಪು.
ಹಾಂ, ಈಗ ನಿಮ್ಮ ಇದು ಲೆಕ್ಕಾಚಾರದಲ್ಲಿ ಬ್ಲ್ಯಾಕ್ ಸಾಯಿಲ್ ಜಾಸ್ತಿ ಇಳುವರಿ ಬಂದಿದೆಯಾ ಇಲ್ಲ ರೆಡ್ ಸಾಯಿಲಲ್ಲ?
ಬ್ಲ್ಯಾಕ್ಲು ಬಂದಿದೆ.
ಬ್ಲ್ಯಾಕ್ ಸಾಯಿಲಲ್ಲಿ. ಹಾಂ,
ಬ್ಲ್ಯಾಕಲ್ಲಿ ಜಾಸ್ತಿ ಹಾಕಿಲ್ಲ ಅನ್ಸುತ್ತಾ, ಎಲ್ಲ ಕೆಂಪು ಮಣ್ಣು ಜಾಸ್ತಿ.
ಕೆಂಪು ಮಣ್ಣಲ್ಲಿ ಜಾಸ್ತಿ ಹಾಕ್ತಾರೆ.
ಹ್ಞೂ
ಅಂದರೆ ಇವಾಗ ಇದು ಆರು ಡಬ್ಬಿ ಹಾಕಿದ್ದೀರಾ, ಒಂದು ಡಬ್ಬಿಗೆ 1,000 ಅಂದರೆ 6,000 ಆಗಿದೆ.
ಹ್ಞೂ. ಡಬ್ಬಿಗೆ ಒಂದು
ಗೊಬ್ಬರ ಒಂದು ಎಷ್ಟು ಅಮೌಂಟ್ಗೆ ಗೊಬ್ಬರ ಹಾಕಿದ್ದೀರಾ?
ಗೊಬ್ಬರ ಒಂದು 10,000 ಗೊಬ್ಬರ ಹಾಕಿ,
10,000 ರೂಪಾಯಿ ಗೊಬ್ಬರ ಹಾಕಿದ್ದೀರಾ. ಒಂದು 10,000 ಗೊಬ್ಬರ, ಔಷಧಿ ಒಂದು 21,000 ಖರ್ಚಾಗಿದೆ.
ಔಷಧಿ ಒಂದು 5,000. ಹ್ಞೂ
ಅಂದರೆ ಈಗ 40 ರೂಪಾಯಿ ರೇಟಲ್ಲಿ ಕಟ್ ಮಾಡ್ತು ಅಂದರೆ ಹೆಚ್ಚು ಕಮ್ಮಿ ನಿಮಗೆ ಒಂದು 2 ಲಕ್ಷ, 2.5 ಲಕ್ಷ, ಒಂದು 2,30,000 ಆದಾಯ ಆಗುತ್ತೆ.
ಹ್ಞೂ ಸಿಗುತ್ತೆ. ಹ್ಞೂ
ಅಂದರೆ ಎಕ್ಸ್ಪೆಕ್ಟೆಡಾಗಿ ಇನ್ನೂ ಈಗ ಇನ್ನೊಂದು ವಾರ ಬೇಕು ಅಂತ ಹೇಳ್ತಾ ಇದ್ದೀರಾ, ಅಲ್ಲಿ ತನಕ ಇದೇ ರೇಟ್ ಮೇಂಟೈನ್ ಆಗುತ್ತಾ?
ಹ್ಞೂ. ಇಲ್ಲ, ರೈಟ್ ಆದ್ರೂ ಆಗ್ಬೋದು.
ಹ್ಞೂ, ಜಾಸ್ತಿ ಆಗ್ಬೋದು. ಒಟ್ನಲ್ಲಿ ಕಡಿಮೆ ಅಂತೂ ಆಗಲ್ಲ.
ಕಡಿಮೆ ಅಂತ ಆಗಲ್ಲ, 40 ರೂಪಾಯಿನೇ ಇದೆ, ಕಡಿಮೆ ಆಗಲ್ಲ.
40 ರೂಪಾಯಿ ಇದೆ ಈಗ. ಎಷ್ಟು ದಿನದಿಂದ ಅಷ್ಟೇ ಅಷ್ಟಿಲ್ಲಾಗ ಅಷ್ಟೇ ಇದೆ?
ಇನ್ನೂ ಒಂದು ತಿಂಗಳ ಮೇಲೆ ಆಯಿತು.
ಒಂದು ತಿಂಗಳಿಂದ ಅಷ್ಟೇ 40ರಲ್ಲೇ ಇದೆ.
ಹ್ಞೂ. 40.
ಸರಿ ಸರ್.